ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ತಲೆ ಕಡಿತ ಮತ್ತು ತಲೆ ಕೆರೆತಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಎರಡು ಕಲರ್ ಬೇಕು. ಮೊದಲಾಗಿ ಡಾರ್ಕ್ ಗ್ರೀನು, ಮತ್ತೊಂದು ಸ್ಕೈ ಬ್ಲೂ. ಈ ಎರಡು ಕಲರ್ ತಲೆ ಕೆರೆತ, ತಲೆ ಕಡಿತ ಮತ್ತು ತಲೆ ಕೆರೆತವನ್ನು ಕಡಿಮೆ ಮಾಡಬಹುದು. ಮೊದಲಾಗಿ ನಿಮ್ಮ ಎಡಗೈ ಎಡಗೈ ಮಧ್ಯಗಳು ಮತ್ತು ಉಗುರು ಕೆಳಗಡೆ ಡಾರ್ಕ್ ಗ್ರೀನ್ ಹಚ್ಬೇಕು. ಈ ಥರ ಇದು ಡಾರ್ಕ್ ಗ್ರೀನ್ ಹಚ್ಬೇಕು ಉಗುರು ಕೆಳಗಡೆ, ಇಲ್ಲಿ ಮತ್ತು ಇಲ್ಲಿ ಒಂದು ಕಲರು. ಅದರ ಸುತ್ತ ಅದರ ಸುತ್ತ ಸ್ಕೈ ಬ್ಲೂ ಕಲರನ್ನು ರೌಂಡ್ ಹಾಕ್ಬೇಕು ಈ ರೀತಿ ಈ ರೀತಿ ಮೊದಲು ಡಾರ್ಕ್ ಗ್ರೀನ್ ಹಚ್ಚಬೇಕು, ಅದರ ಸುತ್ತ ಸ್ಕೈ ಬ್ಲೂ, ಎರಡು ಬೆರಳು ಉಗುರು ಕೆಳಗಡೆ ಈ ರೀತಿ ಕಂಟಿನ್ಯೂ ಆಗಿ ಮಾಡ್ತಾ ಬರ್ಬೇಕು. ಕಂಟಿನ್ಯೂ ಆಗಿ ಒಂದು ಹದಿನೈದು ದಿನ ಮಾಡ್ತಾ ಬಂದರೆ ನಿಮ್ಮ ತಲೆ ಕಡಿತ, ತಲೆ ತುರಿಕೆ, ತಲೆಯಲ್ಲಿ ಯಾವುದೇ ಡೆಂಡ್ರಫು ಯಾವುದೇ ಆದರೂ ತಲೆಯಲ್ಲಿರುವ ಹೊಟ್ಟು ಎಲ್ಲ ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಒಂದು ದಿನ ಹಾಕಿ ಹಾಕ್ತಿರಾಗಲ್ಲ, ಅದು ಕಂಟಿನ್ಯೂ ಆಗಿ ಮಾಡ್ತಾ ಬರ್ಬೇಕು. ಒಂದು ತಿಂಗಳು ಹಾಕಿದ್ರೆ ಸಂಪೂರ್ಣವಾಗಿ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.